ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯರಂಗಬಳ್ಳಿ ಗ್ರಾಮದ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸೋಮಣ್ಣ, ಉಪಾಧ್ಯಕ್ಷರಾಗಿ ಡಿಸಿ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಯರಂಗಬಳ್ಳಿ ಗ್ರಾಮದ ಬುಧವಾರ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಚುನಾವಣೆ ಶಾಂತಿಯುತವಾಗಿ ನಡೆಯಿತು. ತಾಲೂಕಿನ ಯರಂಗಬಳ್ಳಿ ಗ್ರಾಮದ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಗೆ ಅಧ್ಯಕ್ಷರ ಸ್ಥಾನಕ್ಕೆ ಸೋಮಣ್ಣ, ಉಪಾಧ್ಯಕ್ಷರ ಸ್ಥಾನಕ್ಕೆ ಡಿಸಿ ಕುಮಾರ್ ನಾಮಪತ್ರವನ್ನ ಸಲ್ಲಿಸಿದ್ರು. ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಸುಭಾಷಿಣಿ ಅವರು ಅಧ್ಯಕ್ಷರಾಗಿ ಸೋಮಣ್ಣ, ಉಪಾಧ್ಯಕ್ಷರಾಗಿ ಡಿಸಿ ಕುಮಾರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ಸುಭಾಷಿಣಿ, ಸಂಘದ ನಿರ್ದೇಶಕರುಗಳಾದ Krishnamurthy, Manikantha, Somanna, D Harish, J Govindagowda, Thyagaraju, MK Virupaksha, DC Kumar, Kusuma YS, Kamalamma, Ravichandra ಹಾಗೂ ಯರಂಗಬಳ್ಳಿ, ದಾಸನಹುಂಡಿ, ಕೆ ದೇವರಹಳ್ಳಿ ಗ್ರಾಮದ ಮುಖಂಡರುಗಳು, ಸಂಘದ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ DC Kumar bin late ಚಿಕ್ಕಲಿಂಗೇಗೌಡರವರು ನಾಮಪತ್ರ ಸಲ್ಲಿಸಿದ್ದು, ಸದರಿ ನಾಮಪತ್ರಕ್ಕೆ ಸಂಘದ ನಿರ್ದೇಶಕರುಗಳಾದ ಶ್ರೀ ಹರೀಶ್ ಡಿ ರವರು ಸೂಚಕರಾಗಿ, ಶ್ರೀ ಕೆ ವಿರೂಪಾಕ್ಷರವರು ಅನುಮೋದಕರಾಗಿ ಸಹಿ ಮಾಡಿರ್ತಾರೆ. ಆ ನಾಮಪತ್ರ ಕೂಡ ಸಿಂಧುವಾಗಿರುತ್ತೆ. ನಮಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ತಲಾ ಒಂದೊಂದು ನಾಮಪತ್ರಗಳು ಮಾತ್ರ ಸ್ವೀಕೃತವಾಗಿರುತ್ತೆ. ಅವಿರೋಧವಾಗಿ ಆಯ್ಕೆಯಾಗಿದೆ. ಇದನ್ನ ರಿಸಲ್ಟ್ ಡಿಕ್ಲೇರ್ ಮಾಡಬೇಕು. ಶ್ರೀ ಸೋಮಣ್ಣ ಬಿನ್ ಲೇಟ್ ಮಾದಶೆಟ್ಟಿರವರು ಅಧ್ಯಕ್ಷರಾಗಿ, ಶ್ರೀ DC Kumar bin late ಚಿಕ್ಕಲಿಂಗೇಗೌಡರವರು ಉಪಾಧ್ಯಕ್ಷರಾಗಿ ಯರಗಂಬಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಈ ಸಹಕಾರ ಸಂಘಕ್ಕೆ ದಿನಾಂಕ 14/8/2024ರಿಂದ ಆಡಳಿತ ಮಂಡಳಿಯ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಸಂಘದ ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಣೆ ಮಾಡಿದ್ದೇನೆ.
ಮುಂದಕ್ಕೆ ಬನ್ನಿ ಸರ್, ಮುಂದಕ್ಕೆ ಬನ್ನಿ. ಇದ್ಯಾಕೆ ಎದುರ್ಕತ್ತಿದ್ದೀರಿ? ಮುಂದಕ್ಕೆ ಬನ್ನಿ.
ಮತ್ತೆ ಮತ್ತೆ. ಏ, ಅಲ್ಲಿ ನಿಂತ್ಕ ಮಹೇಶ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.